ಓಂ ಶ್ರೀ ದುರ್ಗಾಯ ನಮಃ, ಓಂ ನಮಃ ಶಿವಾಯ. ತುಂಬ ಜನರ ಪ್ರಶ್ನೆ ಇದೆ, ಹಾಗೆ ಕುತೂಹಲ ಕೂಡ ಇದೆ. ಮೊದಲಿನ ದಿನಗಳಲ್ಲಿ ಕೇಳಿದರೂ ಕೂಡ ನಿಮ್ಮ ಜಾತಿ ಯಾವುದು ಶೇಖರರೇ ಅಂತ. ನಾನು ನಿಮ್ಮ ಶೇಖರ ವೀಕ್ಷಕರೇ. ವೀಕ್ಷಕರೇ, ನನ್ನ ಜಾತಿ, ನನ್ನ ತಾಯಿ ಇದ್ದಾರಲ್ಲ, ಅವರು ಬ್ರಾಹ್ಮಣ. ಅವರ ಮೂಲ ಉತ್ತರ ಕನ್ನಡ ಜಿಲ್ಲೆ ಯಲ್ಲಾಪುರ ತಾಲೂಕಲ್ಲಿ ಬರುತ್ತದೆ. ಹಾಗೆ ಇಡಗುಂದಿ ತೆಲಂಗಾಣದಲ್ಲಿ ಅವರ ಒಂದು ಮೂಲ ಊರು, ಸರಿನಾ? ಇನ್ನು ನನ್ನ ತಂದೆ ನಾನ್ ವೆಜಿಟೇರಿಯನ್ನು. ಆಗಿನ ಒಂದು ಹಿಂದಿನ ದಿನಗಳಲ್ಲಿ ಸುಳ್ಳು ಹೇಳಿ ಮದುವೆ ಮಾಡಿದರು. ಆಮೇಲೆ ನಾನು ಜನಿಸಿದೆ, ನನ್ನಲ್ಲಿ ಬ್ರಾಹ್ಮಣ್ಯನೇ ಬೆಳ್ಕೊಂಡು ಬಂತು. ಹಾಗೆ ತಂದೆಯ ವಿಚಾರವಾಗಿ ಯೋಚನೆ ಮಾಡಿದಾಗ ಇವರೇನು ಹೀಗಿದ್ದಾರೆ, ಇವರೇನು ಹೀಗಿದ್ದಾರೆ ಅಂತೆಲ್ಲ ನಾನು ಯೋಚನೆ ಮಾಡ್ತಾ ಇದ್ದೆ. ಚಿಕ್ಕ ಹುಡುಗ ಇರುವಾಗ ಮೌನವಾಗಿರ್ತಾ ಇದ್ದೆ, ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ. ಆಮೇಲೆ ನನ್ನ ಸಿದ್ಧಿ ಸಾಧನೆ ಮೌನವಾಗಿಯೇ ಬೆಳ್ಕೊತ ಬಂತು. ಅದ್ರ ಜೊತೆ ನಾನು ಹೆಚ್ಚಿನ ರೀತಿಯ ದೇವರು ದರ್ಶನ ಇದಕ್ಕೆಲ್ಲ ನಾನು ಹೋಗ್ತಾ ಇರಲಿಲ್ಲ ಒಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇಯರ್ಸ್ವರೆಗೂ. ಯಾಕಂದರೆ ನನ್ನೊಳಗೆ ಎಲ್ಲ ಇದೆಯಲ್ಲ, ನನಗೆಲ್ಲ ಗೊತ್ತಾಗ್ತಾ ಇದೆಯಲ್ಲ ಅಂತ ಅನ್ನಿಸ್ತಾ ಇತ್ತು. ನಿಜ ಹೌದು, ನನಗೆಲ್ಲ ಗೊತ್ತಾಗ್ತಾಯಿತ್ತು. ಚಿಕ್ಕ ಹುಡುಗ ಇರುವಾಗಲೇ ಎ ಟು ಜೆಡ್ ಗೊತ್ತಾಗ್ತಾಯಿತ್ತು. ಒಂದು ಮನುಷ್ಯನ ನೋಡಿದರೆ ಅವನೇನು, ಅವನ ವಿಚಾರ ಏನು, ಅವನ ಏಜ್ ಏನು, ಎಲ್ಲವನ್ನು ನನಗೆ ಗೊತ್ತಾಗ್ತಾಯಿತ್ತು. ಆದರೆ ನಾನೇನು ಹೇಳ್ತಾ ಇರಲಿಲ್ಲ, ಅವನು ಸುಳ್ಳು ಹೇಳ್ತಾನೆ, ಅವನು ನಿಜ, ಎ ಟು ಜೆಡ್ ಮಾಹಿತಿ ಗೊತ್ತಾಗ್ತಾಯಿತ್ತು ಚಿಕ್ಕ ಹುಡುಗ ಇರುವಾಗಲೇ. ಅರ್ಥ ಆಯ್ತಾ? ಆಮೇಲೆ ನಾನು ಬೆಳೀತಾ ಬೆಳೀತಾ ಯಾವುದೇ ವರ್ಕ್ ಹೋದರೂ ನಾನು ಸಕ್ಸಸ್ಫುಲ್ನ ಕಾಣ್ತಾ ಇದ್ದೆ. ಯಾವುದೇ ಚಿಂತೆ ಮಾಡ್ತಾ ಇರಲಿಲ್ಲ, ಯಾವುದೇ ಡಿಪ್ರೆಷನ್ಗೆ ಹೋಗ್ತಾ ಇರಲಿಲ್ಲ. ನನ್ನ ಬೆಳವಣಿಗೆ ಒಂಥರ ವಿಚಿತ್ರವಾಗಿ ಬಂದಿದೆ ವೀಕ್ಷಕರೇ, ಅರ್ಥ ಆಯ್ತಾ? ವಿಚಿತ್ರ ಹೇಳೋಕ್ಕಿಂತ ಒಂದು ಪವಾಡವಾಗಿ ಬಂದಿದೆ. ಹೀಗೆ ನಡೀತಾ ಹೋಯಿತು ನನ್ನ ದಿನಗಳೆಲ್ಲ. ನಾನು ತುಂಬ ಖುಷಿಯಿಂದ ಕಳಿತೀನಿ ಪ್ರತಿದಿನವನ್ನು, ನಾನು ತುಂಬ ಆನಂದದಿಂದ ಆನಂದದಿಂದ ಕಳಿತೀನಿ. ನನಗೆ ಯಾವುದೇ ರೋಗ ಬರಲ್ಲ ಬರ್ತಾ ಇರಲಿಲ್ಲ. ಖುಷಿ ವಿಚಾರ ಅಂದರೆ ನನಗೆ ಹುಟ್ಟಿದಾಗಲಿಂದನೂ ಒಂದು ರೋಗ ಬಂದಿಲ್ಲ. ಒಂದು ಥಂಡಿ, ಕೆಮ್ಮು ಏನೇ ಬಂದರೂ ನಾನು ಹಾಸ್ಪಿಟ್ಲಿಗೆ ಹೋಗುವಂಥ ಅವಶ್ಯಕತೆ ಇರಲಿಲ್ಲ. ಅರ್ಥ ಆಯ್ತಾ? ನನಗೆ ಕಡಿಮೆ ಆಗ್ತಾಯಿತ್ತು. ನಾನು ಯಾಕೆ ಆ ರೋಗ ಬಂದಿದೆ ಅಂತ ಚಿಂತೆ ಮಾಡ್ತಾಯಿದ್ದೆ. ಏನು ತಿಂದರೆ ಈ ಯಾಕೆ ಈ ಖಾರ ತಿಂದರೆ ಏನಾಗುತ್ತೆ, ಉಪ್ಪು ತಿಂದರೆ ಏನಾಗುತ್ತೆ, ಯಾವುದರಿಂದ ರೋಗ ಬರುತ್ತೆ, ನಾನು ಅದನ್ನು ತ್ಯಜಿಸಿ ಬಿಡ್ತಾಯಿದ್ದೆ ಆಹಾರವನ್ನು. ಅರ್ಥ ಆಯ್ತಾ? ಹಾಗೆ ನಮ್ಮ ತಂದೆ ನಾನ್ ವೆಜಿಟೇರಿಯನ್ ಇದ್ರಲ್ಲ, ಅವರು ಕೆಲವೊಮ್ಮೆ ಮಾಂಸ ಎಲ್ಲ ತಂದು ತಿನ್ನೋರು. ಅರ್ಥ ಆಯ್ತಾ? ಸಿ ಇದೇನು ಪ್ರಾಣಿ ಎಲ್ಲ ಸಾಯಿಸ್ತಾರಲ್ಲ ಅಂತ ನನಗೆ ತುಂಬ ದುಃಖ ಆಗ್ತಾಯಿತ್ತು. ಅರ್ಥ ಆಯ್ತಾ? ಪ್ರಾಣಿ ಒಂದು ಪಕ್ಷಿಗಳನ್ನು ಸಾಯಿಸೋದು ನೋಡಿ ನನಗೆ ತುಂಬಾ ದುಃಖ, ಬೇಜಾರಾಗ್ತಾಯಿತ್ತು ಆ ಚಿಕ್ಕ ಹುಡುಗ ಇರುವಾಗಲೇ. ಅರ್ಥ ಆಯ್ತಾ? ಹಾಗೆ ಅದನ್ನು ನಾನು ಕಂಟಿನ್ಯೂ ಮಾಡಿಕೊಂಡು ಸಿದ್ಧಿ ಸಾಧನೆ, ದೇವರ ದರ್ಶನ ಎಲ್ಲ ಪ್ರತಿಯೊಂದನ್ನು ನಾನು ತಿಳ್ಕೊಳ್ತಾ ತಪಸ್ಸು ಆಚರಣೆ ಮಾಡಲಿಕ್ಕೆ ಶುರು ಮಾಡಿದೆ. ಅದು ನನಗೇನು ಗೊತ್ತಿರಲಿಲ್ಲ, ನಾನು ತಪಸ್ಸು ಮಾಡಬೇಕು ಮಾಡ್ತೀನಿ ಅಂತೆಲ್ಲ. ಸುಮ್ಮನೆ ಕೂತಿದ್ದು ಒಂದಿನ, ಸರಿನಾ?
ಸುಮ್ಮನೆ ಒಂದಿನ ಓಂ ಶ್ರೀ ದುರ್ಗಾಯ ನಮಃ ಅಂತ ಶುರು ಮಾಡಿದೆ. ಇಪ್ಪತ್ತ ಐದನೇ ವರ್ಷಗೇನೋ ಮೊದಲನೇ ಸಾರಿ ಇಪ್ಪತ್ತೈದನೇ ಏಜಿಗೆ ನಾನು ಒಂದು ದುರ್ಗಾದೇವರ ದೇವಸ್ಥಾನಕ್ಕೆ ಹೋಗಿರೋದು, ನಮ್ಮ ಗ್ರಾಮ ದೇವರ ದೇವಸ್ಥಾನಕ್ಕೆ, ಸರಿನಾ? ನಮ್ಮ ಗ್ರಾಮ ದೇವರ ದೇವಸ್ಥಾನಕ್ಕೆ ಹೋಗಿ ಒಂದು ಸಲ ಅಲ್ಲಿ ಅತ್ತೆ ಯಾವುದೋ ಒಂದು ವಿಚಾರವಾಗಿ ನನಗೆ ಅಳು ಬಂತು. ಹತ್ಕೊಂಡು ನಾನು ಕೇಳಿಕೊಂಡೆ, ದೇವರೇ ನನಗೆ ಈ ಥರ ಎಲ್ಲ ಆಗ್ತಾಯಿದೆ, ಕೆಲವೊಂದು ವಿಚಾರಗಳನ್ನು ಹೇಳಿದೆ. ಅಲ್ಲಿಂದ ದುರ್ಗಾ ದೇವರ ಹೆಸರಲ್ವ, ಓಂ ಶ್ರೀ ದುರ್ಗಾಯ ನಮಃ ಅಂತ ಒಂದು ಸ್ವಲ್ಪ ಸಮಯ ಹೇಳಿದೆ. ಆಮೇಲೆ ಅದೇ ಕಂಟಿನ್ಯೂ ಆಗೋಯ್ತು, ನನಗೆ ಆ ಮಂತ್ರನ ಬಿಡಲಿಕ್ಕೆ ಆಗಲಿಲ್ಲ. ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಮಾಡಿಕೊಂಡು ಈಗ ನೋಡಿದರೆ ಜಡೆ ಎಲ್ಲ ಬಂದು ಈ ಥರ ಎಲ್ಲ ಆಗಿಬಿಟ್ಟಿದ್ದೀನಿ. ಎಂಟು ವರ್ಷ ಆಯಿತು ನನಗೆ ಒಂದು ಒಳ್ಳೊಳ್ಳೆ ವಿಚಾರಗಳು, ಸಿದ್ಧಿ ವಿಚಾರಗಳೆಲ್ಲ ಕರೆಕ್ಟಾಗಿ ಅರ್ಥ ಆಗಲಿಕ್ಕೆ ಶುರುವಾಗಿ. ಯಾಕಂದರೆ ನನ್ನ ತಪಸ್ಸು ಆಚರಣೆ, ದೇವರ ದರ್ಶನ ಎಲ್ಲ ಮಾಡ್ಕೊತ ಹೋದೆ ಅಲ್ಲ. ಇವಾಗ ನನಗೆ ಗೊತ್ತಿಲ್ಲದೆ ಇರೋ ಒಂದು ವಿಚಾರ ಏನೂ ಇಲ್ಲ. ನಾನು ಹೇಳ್ಬಿಡ್ತೀನಿ, ಈ ನಮ್ಮ ದೇಶದಲ್ಲಿ ಯಾವ ದೇವಸ್ಥಾನ ಇದೆ ಕೇಳಿದ್ರು ನಾನು ಹೇಳ್ಬಿಡ್ತೀನಿ, ಯಾಕಂದರೆ ನನಗೆ ಗೊತ್ತಿದೆ, ನನಗೆ ಗೊತ್ತಾಗ್ಬಿಡುತ್ತೆ, ಅರ್ಥ ಆಯ್ತಾ? ಅದಕ್ಕೆ ಮತ್ತೆ ತಪಸ್ಸು ಜಪ ಮಾಡಬೇಕು ಅಂತ ಏನಿಲ್ಲ, ಮಾತಾಡ್ತಾ ಮಾತಾಡ್ತಾನೆ ಹೇಳ್ಬಿಡ್ತೀನಿ. ಇದು ನನ್ನ ಜಾತಿಯ ವಿಚಾರ ವೀಕ್ಷಕರೇ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ನಾನು ಬ್ರಾಹ್ಮಣ, ಬ್ರಾಹ್ಮಣರ ರಕ್ತದಿಂದ ಬಂದು ಹುಟ್ಟಿರುವಂತಹ ಈ Shekhara ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾಯ ನಮೋ ನಮಃ ಶಿವಾಯ. ಓಂ ಶ್ರೀ ಗಣೇಶಾಯ ನಮಃ.